ನ್ಯೂಸ್ ಫಸ್ಟ್ ಅತ್ಯಂತ ವಿಭಿನ್ನ, ವಿಶಿಷ್ಟ ಮತ್ತು ವಿನೂತನವಾದ ಕಾರ್ಯಾಚರಣೆ ಮಾಡೋದಕ್ಕೆ ಅತ್ಯಂತ ಆ, ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಆ ಸಮಾಜದಲ್ಲಿರುವಂತ ಅನೇಕ ಅಂಕುಡೊಂಕುಗಳಂತಿದ್ರ ಮೂಲಕ, ಸಮಾಜದಲ್ಲಿರುವಂತ ಸಮಸ್ಯೆಗಳನ್ನ ಎಕ್ಕಿ ತೆಗೆಯುವುದ್ರ ಮೂಲಕ ಅದಕ್ಕೆ ಪರಿಹಾರವನ್ನ ಹುಡುಕಿ ಕೊಡುವಂತ ಕೆಲಸ ಕೂಡ ನ್ಯೂಸ್ ಫಸ್ಟ್ ಮಾಡ್ತಾ ಇತ್ತು. ನ್ಯೂಸ್ ಫಸ್ಟ್ ನಲ್ಲಿ ಅತ್ಯಂತ ವಿಶೇಷವಾದ ವಿನೂತನ ಕಾರ್ಯಕ್ರಮ ಅಂದ್ರ ನ್ಯೂಸ್ ಫಸ್ಟ್ ನ ಸಿಇಒ ಆಗಿರಂತ ರವಿಕುಮಾರ್ ಸರ್ ಅವರು. ಈ ದೇಶದಲ್ಲಿರುವಂತಹ ಪ್ರಧಾನಿಗಳನ್ನ ನಾವೇನಪ್ಪ ಅಂದ್ರ ಕೆಲವೊಬ್ರು ಮರ್ತ್ ಬಿಟ್ಟಿದ್ವಿ, ಅವರನ್ನ ಕಣ್ಣೆದುರಿಗೆ ತರುವಂತ ಕೆಲಸ ಆದರೂ ವಿಶೇಷವಾದ ಲೀಡರ್ ಎನ್ನುವ ವಿನೂತನ ಒಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಈ ದೇಶದಲ್ಲಿರುವಂತ ಪ್ರಧಾನಿಗಳನ್ನ ನಮ್ಮ ಕಣ್ಣೆದುರಿಗೆ ತರುವಂತ ಕೆಲಸ ಮಾಡ್ರ. ಅದು ಅತ್ಯಂತ ವಿನೂತನ ಮತ್ತು ವಿಶಿಷ್ಟವಾದ ಕಾರ್ಯಕ್ರಮ ಆಗಿತ್ತು. ಈಗ ಪ್ರಸ್ತುತ ದಿನದಲ್ಲಿ ಆ ನ್ಯೂಸ್ ಫಸ್ಟ್ ಒಂದು ವಿಶಿಷ್ಟ ಮತ್ತು ವಿನೂತನ ಇನ್ನೊಂದು ಕಾರ್ಯಕ್ರಮ ಅಂದ್ರೆ ನಿಗೂ ಆ, ಗೂಢಚಾರಿಗಳನ್ನ ಪರಿಚಯಿಸುವಂತ ಕೆಲಸ, ಅದು ಏಜೆಂಟ್ ಅನ್ನೋದ್ರ ಮೂಲಕ ಅದು ಕೂಡ ಉತ್ತಮ ರೀತಿಯಲ್ಲಿ ಆ ಪ್ರಸಾರ ಆಗ್ತಾ ಇದೆ. ಸಮಾಜದಲ್ಲಿರುವಂತ ಸಮಸ್ಯೆಗಳನ್ನ ಸ್ಟಿಂಗ್ ಎಂಬ ಕಾರ್ಯಾಚರಣೆ ಮಾಡೋದ್ರ ಮೂಲಕ, ರಹಸ್ಯ ಕಾರ್ಯಾಚರಣೆ ಮಾಡೋದ್ರ ಮೂಲಕ ಅವುಗಳನ್ನ ಆ ಒಂದು ಆ ಪದ್ಧತಿಯನ್ನ, ಆ ಸಮಸ್ಯೆಯನ್ನ ಸರಿದಾರಿಗೆ ತರುವಂತ ಕೆಲಸ ಮಾಡುತ್ತಾ ಅದನ್ನ ಸರ್ಕಾರ ಗಮನಕ್ಕೆ ತರುವುದ್ರ ಮೂಲಕ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ಕೆಲಸ ಮಾಡಿತ್ತು. ಒಟ್ಟಾರೆಯಾಗಿ ನ್ಯೂಸ್ ಫಸ್ಟ್ ನಾಲ್ಕು ವರ್ಷದ ಅವಧಿಯಲ್ಲಿ ವಿಭಿನ್ನ ವಿನೂತನ ಕೆಲಸ ಮಾಡೋದ್ರ ಮೂಲಕ ವಿಭಿನ್ನ ಒಂದು ಮಾಧ್ಯಮವಾಗಿ ಹೊರಹೊಮ್ತಾ ಇದೆ.